ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ತುಂಗಭದ್ರಾ ನದಿ, ವೇದಾವತಿ ನದಿ ಹಾಗೂ ಕಾಲುವೆಗಳಿಂದ ಸಮೃದ್ಧ ನೀರಾವರಿಯಿಂದಾಗಿ ಅತಿ ಹೆಚ್ಚಾಗಿ ರೈತರು ತಮ್ಮ ಜಮೀನುಗಳಲ್ಲಿ ಭತ್ತವನ್ನೇ ಬೆಳೆಯುವುದರೊಂದಿಗೆ ಭತ್ತದ ನಾಡೆಂಬ ಪ್ರಖ್ಯಾತಿ ಹೊಂದಿದ ತಾಲೂಕಿನಲ್ಲಿ ಜೋಳದ ಸುಗ್ಗಿಯನ್ನ ಕಾಣಬಹುದಾಗಿದೆ. ಕಳೆದ ಬಾರಿ ನಿರೀಕ್ಷಿತ ಮಳೆ ಬಾರದೆ ಈ ಭಾಗದ ರೈತರ ಜಲಸಂಪತ್ತಾಗಿರುವ ತುಂಗಭದ್ರಾ ಜಲಾಶಯವು ತುಂಬದಿದ್ದರೂ ಕೂಡ ಮರುಭೂಮಿಯಲ್ಲೊಂದು ಒಯಾಸಿಸ್ ದೊರೆತ ರೀತಿಯಲ್ಲಿ ಜೋಳವನ್ನ ಬೆಳೆದ ಕೆಲವು ರೈತರು ಯಶಸ್ಸು ಕಂಡಿದ್ದಾರಾದರೂ ಮಾರುಕಟ್ಟೆಯಲ್ಲಿನ ಸಮಸ್ಯೆಯಿಂದ ಕಂಗಾಲಾಗಿದ್ದಾರೆ. ಅತಿ ಹೆಚ್ಚು ಅಕ್ಕಿ ಗಿರಣಿಯನ್ನ ಹೊಂದಿರುವ ಹೆಮ್ಮೆಯ ತಾಲೂಕಿನಲ್ಲಿ ಜೋಳದ ಮಾರುಕಟ್ಟೆಗೆ ಜಾಗವಿಲ್ಲದಾಗಿದೆ. ಕೊನೆಗೆ ಸರ್ಕಾರದ ಬೆಂಬಲ ಬೆಲೆಯಲ್ಲಿ ಹೈಬ್ರಿಡ್ ಜೋಳ ಕ್ವಿಂಟಾಲ್ಗೆ 3180 ರೂಪಾಯಿ, ಮಾಲ್ದಂಡಿ 3225 ದರದಲ್ಲಿ ಮಾರುವುದಕ್ಕೆ ಮುಂದಾಗಿರುವ ರೈತರಿಗೆ ತಾವು ತುಂಬಿರುವ ಜೋಳದ ಮೂಟೆಯನ್ನ ತೂಗಿಸಿ ಗೋದಾಮಿಗೆ ಒಪ್ಪಿಸಲು 2-3 ದಿನಗಳ ಕಾಲ ಸರತಿ ಸಾಲಿನಲ್ಲಿ ನಿಲ್ಲಬೇಕಾದ ಸಮಸ್ಯೆ ಎದುರಾಗಿದೆ. 1 ಕಿಲೋಮೀಟರ್ ದೂರದಷ್ಟು ಮೂಟೆಯೊತ್ತ ಟ್ರ್ಯಾಕ್ಟರ್ ಲಾರಿಗಳು ಸರತಿ ಸಾಲಿನಲ್ಲಿ ಇದ್ದು, ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಲಭ್ಯಗಳು ಆದ ಕುಡಿಯುವ ನೀರು, ಸಾರ್ವಜನಿಕ ಶೌಚಾಲಯ, ವಿದ್ಯುತ್ ದೀಪಗಳು ಇಲ್ಲದಂತಾಗಿದ್ದು, ರಾತ್ರಿ ಇಡೀ ಬಯಲಿನಲ್ಲೇ ಕಾಲ ಕಳೆಯುವುದು ಅಲ್ಲದೆ ಕುಡಿಯುವ ನೀರಿಗಾಗಿ ಪರದಾಡುವಂತಾಗಿದೆ. ಅಲ್ಲಲ್ಲಿ ನೀರಿನ ತೊಟ್ಟಿಯನ್ನ ಮಾಡಲಾಗಿದೆ, ಆದರೂ ಅವು ಬಳಕೆಗೂ ಕೂಡ ಅಯೋಗ್ಯವಾಗಿದೆ. ಕೆಲವೆಡೆ ಬರೀ ಅನುದಾನ ಪಾವತಿಗಷ್ಟೇ ತೊಟ್ಟಿಯನ್ನ ನಿರ್ಮಿಸಿದ್ದಾರೆ ಅಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಇಲ್ಲಿ ಹಮಾಲರ ಸಂಖ್ಯೆ ಕಡಿಮೆ ಇದೆ. ತಾಲೂಕಿನ ಎಲ್ಲ ಗ್ರಾಮಗಳ ರೈತರನ್ನ ಇಲ್ಲಿ ಕೂಡಿ ಹಾಕೋದಕ್ಕಿಂತ ಆಯಾ ಹೋಬಳಿ ಮಟ್ಟದಲ್ಲಿನ ಗೋದಾಮಿನಲ್ಲಿ ಖರೀದಿಸಿ ನಾವೆಲ್ಲರೂ ಕೂಡ ಪರದಾಡುವುದನ್ನ ತಪ್ಪಿಸಬೇಕು ಅಂತ ರೈತರ ಒತ್ತಾಯವಾಗಿದೆ.
ಏನಿಲ್ರಿ, ಇಲ್ಲಿ ಸಮಸ್ಯೆ ಎಲ್ಲ ಕರೆಕ್ಟ್ ಐತೆ. ಅಮಾಲ್ರ ಮಾತ್ರ ಇನ್ನೂ ಜಾಸ್ತಿ ಆಗ್ಬೇಕು, ಕಾಟ ಜಾಸ್ತಿ ಆಗ್ಬೇಕು.
ಮಾಡ್ರೆ ಜಾಸ್ತಿ ಆಗ್ಬೇಕು, ಕಾಟ ಇಲ್ಲ.
ಇನ್ನು ಗಾಡಿಗಳು ಬಂದು 3-3 ದಿನ ಆದ್ರೂ ಕೂಡ ಇಲ್ಲೇ ಆಲ್ಟಿಂಗ್ ಇದಾವ.
ನಮ್ದು ಕರೂರು ಅವಕಾಯ್ತು ಹೋಬಳಿ, ಇಲ್ಲಿ ಸಿರುಪಿ ಅಲ್ಲಿದ್ದ ತರ್ತೀವಿ.
ಇನ್ನೂ ಒಂದು ನಾಲ್ಕು ತಲ್ಲಿ ಇಲ್ಲಿಗೆ ಅಲ್ಲ ಜಂಕ್ಷನ್, ಇನ್ನೂ ಒಂದು ನಾಲ್ಕು ತಲ್ಲಿ ಅಲ್ಲಿ ಮಾಡ್ಬೇಕು ಹೊರಗಡೆ ಹೋಬಳಿಗೆ ಒಂತಲ್ಲಿ ನಾವು 2-3 ತಲ್ಲಿ ಅಲ್ಲಿ ಮಾಡಿದ್ರೆ
ಹೊರಗಡೆ ಮಾಡಬೇಕು. ಇವ್ರದ್ದು ಕೂಡ ಸರಿಗಿಲ್ಲ ವ್ಯವಸ್ಥೆ ಇಲ್ಲಿ.
ಕಕ್ಕಲ್ಕೋಟಿಗೆ ಒಂತಕ,
ಎಲ್ಲ ಗಾಡಿ ತಾಲೂಕು ಇಡೀ ಗಾಡಿ ಇಲ್ಲಿಗೆ ಬರಲ್ಲ ಆಗೈತೆ.
ಸಿರಿಗೇರಿಗೆ ಒಂತಕ, ಇದು ಇದಕ್ಕೆ ಕರೂರಿಗೆ ಒಂತಕ ಮಾಡಿದರೆ,
ಅದಕ್ಕಾಗಿ ಏನಾಯ್ತು, ರಾತ್ರಿ ಇಲ್ಲೇನು ಒಂದು ಲೈಟ್ ಇಲ್ಲ, ವಿದ್ಯುತ್ ಸೌಲಭ್ಯ ಅಂತಿಲ್ಲ, ಇದು ಏಕ ಕತ್ಲು
ಹಚ್ಚಳ್ಳಿಗೆ ಒಂತಕ, ರಾರಾಳಿಗೆ ಒಂತಕ ಮಾಡಿಬಿಟ್ರೆ ಇಲ್ಲಿ ಬರೋದು ಕಡಿಮೆ ಆಗ್ಬಿಡ್ತದೆ.
ಏಕ ಗೋಲ್ಡನ್ ಮಾತ್ರ. ಏನೋ ಒಂದು 8 ಕಾಟನ ಮಾಡ್ಕೊ ಸ್ವಲ್ಪ ಔಟ್ ಸ್ಟೇಷನ್ ಅಷ್ಟು ಒಂದೇ ಲೈನ್ ಆಗ್ಬಿಟ್ರೆ ಅಲ್ಲಿ ರೋಡ್ ಎಲ್ಲಿ ಬಳ್ಳಾರಿ ಶ್ರೀನಿವಾಸ್ ಬಾರ್ವರೆಗೆ ಎದುರದ್ದಾವ.
ಏನಂತಾರೆ ಅಧಿಕಾರಿಗಳು?
ಅಧಿಕಾರಿಗಳೇನು ನಾವು ವ್ಯವಸ್ಥೆ ಮಾಡಿದ್ರಿ ಮತ್ತೆ ದಿನ ಅಲ್ಲಿ ಆಗ್ತಾವ ಅಂತ ಹೇಳ್ತಾರೆ. ಈಗ ಒಂದೇ ಬಾರಿ ಇಷ್ಟು ದಿನ ಬಂದ್ರೆ ಹಂಗೆ ಕಂಟಿನ್ಯೂಸ್ ನಡೀತಾ ಇರ್ತದೆ, ಒಟ್ಟು ಮೇ ತಿಂಗಳ ತನಕ ನಡೀತಾ ಅಂತ ಹೇಳ್ತಾರೆ.
ನಾವು ನೀವು ಎದಕ್ಕೆ ಹಂಗೆ ಹಾಕ್ಯಂಬರ್ತೀರ ಅಂತಾರೆ ಅವ್ರು.
ಎಷ್ಟು ದಿನ ಆಯ್ತು ನೀವು ಬಂದು?
ನಾವು ಬಂದು ಇವತ್ತಿಗೆ 2 ದಿನ ರೀ, ನಾಳೆ ಆಗ ಮತ್ತೆ ಇವತ್ತು ಕೂಡ ಆಗಲ್ಲ, ನಾಳೆ ಇಷ್ಟೊತ್ತಿಗೆ ಹೋಗ್ಬೋದು ನಾವು ಹೋದ ಅಂದಾಜು ಮಟ್ಟಿಗೆ.
2 ದಿನ. 2 ದಿನ.
Honnurappa Siruguppa, TV 24 news.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.